ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಶ್ರಾವಣ ಮಾಸದ ಮಾಹಿತಿ. ಶ್ರಾವಣ ಮಾಸ 2025 ದಿನಾಂಕ, ಲಕ್ಷ್ಮೀ ವ್ರತದ ಮಹತ್ವ ಗೊತ್ತಾ? ಆಷಾಢ ಮಾಸದ ಮೊದಲ ಏಕಾದಶಿಯಿಂದ ಹಿಂದೂಗಳ ಹಬ್ಬಗಳು ಪ್ರಾರಂಭವಾಗುತ್ತವೆ ಎಂಬುದು ಎಲ್ಲರಿಗೂ ತಿಳಿದಿದೆ. ಇನ್ನು 15 ದಿನಗಳಲ್ಲಿ ಆಷಾಢ ಮಾಸ ಮುಗಿಯಲಿದೆ. ಆಷಾಢ ಮುಗಿದರೆ ಶ್ರಾವಣ ಆರಂಭ. ಹಿಂದೂಗಳಿಗೆ ಅತ್ಯಂತ ಪವಿತ್ರವಾದ ತಿಂಗಳುಗಳಲ್ಲಿ ಶ್ರಾವಣ ಮಾಸ ಒಂದು. ಮಹಿಳೆಯರು ಈ ತಿಂಗಳು ಪೂರ್ತಿ ಭಕ್ತಿ ಶ್ರದ್ಧೆಯಿಂದ ಪೂಜೆಗಳನ್ನು ಮಾಡುತ್ತಾರೆ. ಈ ತಿಂಗಳಲ್ಲಿ ದೇವಾಲಯಗಳೆಲ್ಲವೂ ಕಳಕಳಿಯಿಂದ ತುಂಬಿರುತ್ತವೆ. ಮಹಿಳೆಯರು ತಮ್ಮ ಮನೆಗಳನ್ನು ದೇವಾಲಯಗಳಂತೆ ಸಿಂಗರಿಸುತ್ತಾರೆ. ಏಕೆಂದರೆ ಈ ತಿಂಗಳಲ್ಲಿ ಲಕ್ಷ್ಮೀದೇವಿ ತಮ್ಮ ಮನೆಗೆ ಬರುತ್ತಾರೆ ಎಂದು ಅವರು ನಂಬುತ್ತಾರೆ. ಈ ಪವಿತ್ರ ಮಾಸ ಪ್ರತಿದಿನ ಒಂದು ಪೂಜೆ ವ್ರತದೊಂದಿಗೆ ಮನೆಗಳು ಕಣ್ಣಿಗೆ ಹಬ್ಬವಾಗಿರುತ್ತವೆ. ಅಂತಹ ಪವಿತ್ರ ಮಾಸದಲ್ಲಿ ಮಾಡುವ ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಇದನ್ನು ಶ್ರದ್ಧೆಯಿಂದ ಆಚರಿಸಿದರೆ ಸಂಪತ್ತು, ಶಾಂತಿ, ಶುಭ ಫಲಗಳು ಸಿಗುತ್ತವೆ ಎಂಬುದು ಸ್ತ್ರೀಯರ ನಂಬಿಕೆ. ಹಾಗಿದ್ರೆ ಈ ವರ್ಷದ ಶ್ರಾವಣ ಮಾಸ ಯಾವಾಗ ಪ್ರಾರಂಭವಾಗುತ್ತದೆ? ವರಮಹಾಲಕ್ಷ್ಮಿ ವ್ರತ ಯಾವ ವಾರ ಮಾಡಬೇಕು? ಈ ವರ್ಷ ಎಷ್ಟು ಶ್ರಾವಣ ಶುಕ್ರವಾರಗಳು ಬಂದಿವೆ? ಇಲ್ಲಿದೆ ಸಂಪೂರ್ಣ ಮಾಹಿತಿ. ಈ ವರ್ಷ ಶ್ರಾವಣ ಮಾಸ ಜುಲೈ 23ರಿಂದ ಪ್ರಾರಂಭವಾಗುತ್ತದೆ. ಈ ತಿಂಗಳು ಮೊದಲ ದಿನವೇ ಶುಕ್ರವಾರದಿಂದ ಆರಂಭವಾಗಿರುತ್ತದೆ. ಆಗಸ್ಟ್ 22ಕ್ಕೆ ಮುಕ್ತಾಯವಾಗುತ್ತದೆ. ಅಂದರೆ ಒಟ್ಟು 5 ಶ್ರಾವಣ ಶುಕ್ರವಾರಗಳು ಈ ಬಾರಿ ಬರಲಿವೆ. ಮೊದಲ ವಾರ ಜುಲೈ 25, ಎರಡನೇ ವಾರ ಆಗಸ್ಟ್ 1, ಮೂರನೇ ವಾರ ಆಗಸ್ಟ್ 8, ನಾಲ್ಕನೇ ವಾರ ಆಗಸ್ಟ್ 15, ಐದನೇ ವಾರ ಆಗಸ್ಟ್ 22. ಈ ಶುಕ್ರವಾರಗಳಲ್ಲಿ ಪ್ರತಿ ವಾರವೂ ವಿಶೇಷವಾದದ್ದೇ. ಆದರೆ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುವ ದಿನ ಇನ್ನೂ ವಿಶೇಷವಾಗಿದ್ದದ್ದು. 2025ರಲ್ಲಿ ವರಮಹಾಲಕ್ಷ್ಮಿ ವ್ರತ ಆಗಸ್ಟ್ 8ರಂದು ಬರುತ್ತಿದೆ. ಇದು ಶ್ರಾವಣ ಮಾಸದ ಮೂರನೇ ಶುಕ್ರವಾರವಾಗಿದೆ. ವ್ರತ ಮಾಡುವ ಸಮಯದಲ್ಲಿ ತಿಥಿ, ನಕ್ಷತ್ರಗಳು, ಮುಹೂರ್ತಗಳು ಮುಖ್ಯವಾದ್ದರಿಂದ ಪಂಡಿತರು ಮೂರನೇ ವಾರ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಲು ಹೇಳುತ್ತಾರೆ. ಈ ತಿಂಗಳಲ್ಲಿ ವರಮಹಾಲಕ್ಷ್ಮಿ ವ್ರತದ ಜೊತೆಗೆ ಮಂಗಳವಾರದಂದು ಆಚರಿಸುವ ಮಂಗಳಗೌರಿ ವ್ರತ ಕೂಡ ಅತ್ಯಂತ ಪವಿತ್ರವಾದದ್ದು.
ಈ ತಿಂಗಳು ದೇವರ ಪೂಜೆ, ಶುಭ ಕಾರ್ಯಗಳಿಗೆ ಅನುಕೂಲಕರವಾಗಿದೆ. ಚಂದ್ರನಿಗೆ ಪೂಜೆ ಸಲ್ಲಿಸುವುದರಿಂದ ಮನಃಶಾಂತಿ ದೊರೆಯುತ್ತದೆ ಎಂದು ಹಲವು ಹಿಂದೂ ಗ್ರಂಥಗಳು ಹೇಳುತ್ತವೆ. 2025ರ ಶ್ರಾವಣ ಮಾಸದಲ್ಲಿ 5 ಮಂಗಳವಾರಗಳು ಬಂದಿವೆ. ಈ ರೀತಿ ಮಂಗಳವಾರ, ಶುಕ್ರವಾರಗಳು ಹೆಚ್ಚಾಗಿ ಬರುವುದು ಅಪರೂಪದ ವಿಷಯ. ಪೂಜೆಗಳ ಫಲಗಳು: ಈ ತಿಂಗಳಲ್ಲಿ ಲಕ್ಷ್ಮೀದೇವಿ, ಗೌರಿದೇವಿಯನ್ನು ಪೂಜಿಸುವುದರಿಂದ ಐಶ್ವರ್ಯ, ಆನಂದ, ಕುಟುಂಬದ ಕ್ಷೇಮ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಇದು ವ್ರತಗಳ ಕಾಲ ಮಾತ್ರವಲ್ಲ, ಮನಸ್ಸಿಗೆ ಶಾಂತಿ ನೀಡುವ ಶುಭ ಮಾಸವಾಗಿದೆ. ಶ್ರಾವಣ ಮಾಸದ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.